ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇವತ್ತು ಗಣೇಶ ಚತುರ್ಥಿ. ಪ್ರತಿ ವರ್ಷ ನಾವು ಹೇಗೆ ಗಣೇಶ ಚತುರ್ಥಿಯನ್ನು ಆಚರಿಸ್ತೇವೋ ಈ ವರ್ಷವೂ ಅದೇ ರೀತಿಯಾಗಿ ಆಚರಿಸ್ತಾ ಇದ್ದೀವಿ. ಇಷ್ಟು ವರ್ಷ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕಾಗಿರಲಿಲ್ಲ. ಈ ವರ್ಷ ನಮ್ಮ ಮನೆಯ ಚೌತಿಯ ಆಚರಣೆಯನ್ನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ಮನೆಯ ಮುಂದೆ ರಂಗೋಲಿಗಳನ್ನು ಹಾಕಿ, ಒಂದು ಹಬ್ಬ ಅಂದ್ರೇ ಸಂಭ್ರಮ ಅಲ್ವಾ? ಗಣೇಶ ಹಬ್ಬ ಅಂದ ತಕ್ಷಣ ಅದು ಹಿಂದೂಗಳಿಗೆ ಒಂದು ವಿಶೇಷವಾದ ಹಬ್ಬ. ನಾವು ಗಣೇಶ ಮುಹು ಮೂರ್ತಿಯನ್ನು ತಂದು ಪ್ರತಿಷ್ಠಾಪನೆ ಮಾಡಲ್ಲ. ಮನೆಯಲ್ಲಿರುವ ಬೆಳ್ಳಿ ಗಣೇಶನಿಗೆ ಪೂಜೆ ಮಾಡಿ ಮನೆಯ ಮುಂದೆ ರಂಗೋಲಿಯನ್ನು ಹಾಕಿ, ಹಾಗೆ ಹೊಸ್ತಿಲಿಗೆ ಬರಿಬೇಕಲ್ವ, ಹೊಸ್ತಿಲು ಬರೆಯೋದು ಅಂತೀವಿ, ಹೊಸ್ತಿಲು ಬರೆದು ಅದು ದಿನನಿತ್ಯದ ಕಾರ್ಯಕ್ರಮನೇ. ಆದರೆ ಇವತ್ತು ಹಬ್ಬ ಅಂತ ಸ್ವಲ್ಪ ವಿಶೇಷವಾಗಿ ಅದೆಲ್ಲವನ್ನು ಮಾಡಿ, ಹಾಗೆ ಮುಂಬಾಗಿಲಿಗೆ ಅಂದರೆ ಮನೆಯ ಮುಖ್ಯ ದ್ವಾರಕ್ಕೆ ತೋರಣಗಳು, ಹೂವಿನ ಅಲಂಕಾರ ಎಲ್ಲ ಮಾಡಿ, ಇರುವ ಮನೆಯಲ್ಲಿರುವ ಗಣೇಶನ ಫೋಟೋಗಳು, ಒಂದು ನಂಬಿಕೆಯ ವಿಘ್ನ ನಿವಾರಕ ಆಗಿರುವಂತಹ ಗಣೇಶನಿಗೆ ಒಂದು ಹೂಗಳನ್ನೆಲ್ಲ ಇಟ್ಟು, ಹಾಗೆ ಬೆಳಗ್ಗಿನ ಕಾರ್ಯಕ್ರಮ ಹಾಲು ತಗೊಂಡು ಹಾಲನ್ನು ಪಾತ್ರೆಗೆ ಒಡೆದು ಹಾಕಿ, ಪ್ಯಾಕೆಟಿಂದ ಹಾಕಿ, ಹಾಗೆ ಹಾಲನ್ನು ಕಾಯಿಸಿ, ಬೆಳಗ್ಗೆ ಬೇಗ ಎದ್ದಿರೋ ಕಾರಣ ಟೀ ಮಾಡಿ, ಮೊದಲು ಟೀಯನ್ನು ಕುಡ್ಕೊಂಡು, ಹಬ್ಬ ಆದ್ರೂ ಟೀ ಒಂದು ಬೇಕೇ ಬೇಕಲ್ವ, ಟೀಯನ್ನು ಕುಡ್ಕೊಂಡು, ಹಾಗೆ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ, ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ, ಆಮೇಲೆ ಮೊದಲು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಮುಂದಿನ ಕೆಲಸ. ಹಬ್ಬ ಆಗಿರೋದಕ್ಕೆ ಮೊದಲು ಎಲ್ಲ ಕೆಲಸಗಳನ್ನು ಮುಗಿಸಿ ಆಮೇಲೆ ಸ್ನಾನ ಮುಗಿಸ್ಕೊಂಡು ಬಂದು ನಾನು ಮೊದಲು ಗಣೇಶನಿಗೆ ಪಂಚಕಜ್ಜಾಯ ಮಾಡ್ತಾಯಿದ್ದೀನಿ. ನಾನು ಹುರಿಗಡಲೆ ಅಂದರೆ ಪುಟಾಣಿ ಪಂಚಕಜ್ಜಾಯ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ಎಳ್ಳನ್ನು ಹುರಿತಾ ಇದ್ದೀನಿ. ಎಳ್ಳನ್ನು ಹುರಿದು ಎಳ್ಳು ಪಟಪಟ ಚಟಪಟ ಅನ್ನತ್ತಲ್ಲ, ಚಟಪಟ ಅನ್ನೋವಾಗ ಆಫ್ ಮಾಡಿ ಮಿಕ್ಸಿ ಜಾರಲ್ಲಿ ಒಂದು ಕಪ್ ಪುಟಾಣಿ ಹಾಗೆ ಸಕ್ಕರೆ, ಒಂದು ಮೂರು ನಾಲ್ಕು ಏಲಕ್ಕಿ ಹಾಕಿ ಪುಡಿ ಮಾಡಿಕೊಂಡು ಆ ಪುಡಿಯನ್ನು ಆ ಪುಡಿಗೆ ಪುಡಿ ಮಾ ಮಿಕ್ಸಿನಲ್ಲಿ ಪುಡಿ ಮಾಡಿಕೊಂಡು ಆ ಪುಡಿಗೆ ಎಳ್ಳು ತಣ್ಣಗಾದ ಮೇಲೆ, ಬಿಸಿ ಎಳ್ಳು ಹಾಕಬಾರ್ದು, ಪುಡಿ ಮಾಡೋದರಲ್ಲಿ ಎಳ್ಳು ತಣ್ಣಗಾಗತ್ತೆ, ಹುರಿದಿಟ್ಟಿರೋ ಎಳ್ಳು. ಆ ಆ ಪುಡಿ ಮಾಡಿರೋ ಪುಟಾಣಿ ಹಾಗೂ ಸಕ್ಕರೆ ಏಲಕ್ಕಿ ಮಿಶ್ರಣಕ್ಕೆ ನಾವು ಹುರಿದಿಟ್ಟಿರುವಂತಹ ಬಿಳಿ ಎಳ್ಳನ್ನು ಸೇರಿಸಿ, ಬಿಳಿ ಎಳ್ಳಿಲ್ಲ ಅಂದರೆ ಕಪ್ಪೆಳ್ಳು ಹಾಕ್ಕೋಬೋದು. ನಾನು ಬಿಳಿ ಎಳ್ಳು ಹಾಕಿ ಅದನ್ನು ಸೇರಿಸಿದ್ದೀನಿ. ಪುಡಿ ಮಾಡಿಟ್ಟಿರೋ ಪುಟಾಣಿ ಹುರಿ ಹಾಗೂ ಸಕ್ಕರೆ ಏಲಕ್ಕಿ ಪುಡಿ ಅನ್ನೋ ಒಂದು ಡಬ್ಬಕ್ಕೆ ಹಾಕ್ಕೊಂಡು ಅದಕ್ಕೆ ನಾನು ಹುರಿದಿರೋ ಎಳ್ಳನ್ನು ಸೇರಿಸಿದ್ದೀನಿ. ಹಾಗೆ ಹುರಿದಿರೋ ಎಳ್ಳನ್ನು ಸೇರಿಸಿ ಅದನ್ನು ಮುಚ್ಚಿ ದೇವರ ನೈವೇದ್ಯಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ.
ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಬಟ್ಟೆ ಎಲ್ಲ ಬದಲಾಯಿಸ್ಕೊಂಡು ಸೀರೆ ಉಟ್ಕೊಂಡು ಕೆಲಸ ಶುರು ಮಾಡಿಕೊಂಡಿದ್ದೆ. ಬೆಳಿಗ್ಗೆ ತಿಂಡಿ ಬೇಕೇ ಬೇಕಲ್ವ, ಅಷ್ಟೊತ್ತು ತನಕ ಖಾಲಿ ಹೊಟ್ಟೆಲಿರೋಕ್ಕಾಗಲ್ಲ. ಅದಕ್ಕೆ ಇವತ್ತು ಒಗ್ಗರಣೆ ಅವಲಕ್ಕಿ ಮಾಡಿದ್ದೆ. ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಅವಲಕ್ಕಿ, ಉಪ್ಪು, ಸಕ್ಕರೆ, ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಆಮೇಲೆ ಸ್ವಲ್ಪ ಒಂದೆರಡು ಚಮಚ ಸಕ್ಕರೆ ಹಾಕಿ, ಆಮೇಲೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ತಿನ್ನೋದು. ಅದು ನನ್ನ ಮಗನಿಗೆ, ನಮ್ಮ ಯಜಮಾನರಿಗೆ ತುಂಬ ಇಷ್ಟ. ಹಾಗಾಗಿ ಹಬ್ಬದ ದಿನ ನಾವು ಅಕ್ಕಿ ಹಾಕಿರುವಂತಹ ದೋಸೆ, ಇಡ್ಲಿ ಇದು ಯಾವುದೂ ತಿನ್ನಲ್ಲ. ಸಾಮಾನ್ಯವಾಗಿ ಹಬ್ಬದ ದಿನ ಅವಲಕ್ಕಿ ಅಥವಾ ಚಪಾತಿ, ಚಟ್ನಿ ಜೊತೆ ಚಪಾತಿ ಈ ಥರ ಮಾಡ್ಕೊಂಡು ತಿಂತೀವಿ, ಅಥವಾ ಈರುಳ್ಳಿ ಏನು ಬಳಸದೇ ಉಪ್ಪಿಟ್ಟು ಮಾಡ್ಕೊಂಡು ತಿಂತೀವಿ. ಇವತ್ತು ನಾನು ಅವಲಕ್ಕಿ ಮಾಡಿದ್ದೆ, ಯಾಕಂದರೆ ಕೆಲಸ ತುಂಬ ಇತ್ತು ಮಾಡೋಕ್ಕೆ. ಹಾಗಾಗಿ ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡಿ ತಿಂದು, ಮೊದಲಿಗೆ ನಮ್ಮ ಹೊಟ್ಟೆಗೊಂದು ಪೂಜೆ ಆಗಲೇಬೇಕಲ್ವ, ಇಲ್ಲ ಅಂದರೆ ಹಸಿವೆ ಅಂತ ನನ್ನ ಮಗ ಕೇಳಲ್ಲ. ಹಾಗಾಗಿ ಹಬ್ಬ ಇರಲಿ ಏನೇ ಇರಲಿ ಒಂದು ಬೆಳಗಿನ ತಿಂಡಿ ಅಂತೂ ಆಗಲೇಬೇಕು. ಹಾಗೆ ತಿಂಡಿ ಮುಗಿಸ್ಕೊಂಡು ಮುಂದಿನ ಕೆಲಸ ಶುರು ಮಾಡೋಣ. ಅಡುಗೆ ಎಲ್ಲ ಬೇಗ ಬೇಗ ಮಾಡ್ಕೋಬೇಕಲ್ವ, ಪೂಜೆ ಆಗಬೇಕು. ಹಾಗಾಗಿ ತಿಂಡಿ ಮೊದಲು ಮುಗಿಸ್ಕೊಳ್ಳೋಣ ಅಂತ ತಿಂಡಿ ಮುಗಿಸ್ಕೋತಾ ಇದ್ದೀವಿ. ತಿಂಡಿ ಮುಗಿದ ಮೇಲೆ ಅಡುಗೆ ಕಾರ್ಯಕ್ರಮಗಳನ್ನು ಶುರು ಮಾಡ್ಕೊಳ್ಬೋದು ಒಂದಾದ ಮೇಲೊಂದು. ಹಾಗಾಗಿ ತಿಂಡಿಯ ಮುಗಿಸಿದ ತಕ್ಷಣ ನಾನು ಅಡುಗೆ ಶುರು ಮಾಡಿಕೊಂಡೆ. ತೆಂಗಿ ತೆಂಗಿನಕಾಯಿ ಒಡ್ಕೊಂಡು, ತೆಂಗಿನಕಾಯಿ ತುರ್ಕೊಳ್ಳೇಬೇಕು, ತೆಂಗಿನಕಾಯಿ ತುಂಬ ಬೇಕಿವತ್ತು. ಹಾಗಾಗಿ ತೆಂಗಿನಕಾಯಿ ತುರ್ಕೊಂಡು, ತೆಂಗಿನಕಾಯಿ ತುರಿದಾಕ್ತಿದ ತಕ್ಷಣ ನನ್ನ ಮಗನಿಗೆ ತಿಂಡಿ ಆದ ತಕ್ಷಣ ಕಾಫಿ ಬೇಕೇ ಬೇಕು. ಹಾಗಾಗಿ ಕಾಫಿ ಕುಡ್ಕೊಳ್ಳೋಣ, ಕಾಫಿ ಕುಡ್ಕೊಂಡು ಮುಂದಿನ ಕೆಲಸ ಮಾಡೋಣ ಅಂತ ಕಾಫಿ ಮಾಡಿ ಕಾಫಿ ಕುಡಿದು ಮುಂದಿನ ಕೆಲಸ ಶುರು ಅಂತ ಬಿಸಿ ಬಿಸಿಯಾದ ಒಂದೊಂದು ಕಪ್ ಕಾಫಿ ಕುಡಿತಾ ಇದ್ದೀವಿ. ಕಾಫಿ ಕುಡಿದ ತಕ್ಷಣ ಅಡುಗೆಗೆ ರೆಡಿ ಮಾಡಿಕೊಂಡು ಅಡುಗೆ ಮಾಡೋಣ ಅಂತ ಬೀನ್ಸ್ ಪಲ್ಯ ಮಾಡೋಕ್ಕೆ ಬೀನ್ಸ್ ಕಟ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಬೇರೆ ತರಕಾರಿಗಳು, ಬೇರೆ ಕೆಲಸಗಳು ಎಲ್ಲ ಜೊತೆ ಜೊತೆಯಲ್ಲೇ ಮಾಡ್ಕೊಂಡು ಹೋಗ್ತಾಯಿದ್ದೆ. ಬೀನ್ಸ್ ಪಲ್ಯ ಮಾಡಿ ಸಾರು ಅಂದರೆ ಟೊಮೆಟೊ ಸಾರು ರೆಡಿ ಮಾಡಿಕೊಂಡು ಆಗಿತ್ತು, ಕುದೀತಾ ಇತ್ತು ಟೊಮೆಟೊ ಸಾರು. ಹಾಗೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಂಡು ಪಲ್ಯ ಬೇಯಕ್ಕಿಟ್ಟೆ. ಈ ಕಡೆ ಸಾರು ಕುದೀತಾ ಇತ್ತು. ಹಾಗೆ ಒಂದಾದ್ಮೇಲೆ ಒಂದು ಪೂಜೆಗೆ ರೆಡಿ ಮಾಡ್ಕೋಬೇಕು. ಮಧ್ಯೆ ಮಧ್ಯೆ ಹೋಗಿ ಪೂಜೆಗೂ ರೆಡಿ ಮಾಡ್ಕೊಳ್ತಿದ್ದೆ. ಯಜಮಾನರು ಪಾಪ ತುಂಬ ದೇವರ ಸಾಮಾನುಗಳು ಮತ್ತು ಹೂವು ಹಾಕೋದು ಎಲ್ಲ ಅವರು ರೆಡಿ ಮಾಡ್ಕೊಳ್ತಾಯಿದ್ರು. ಪೂಜೆಗೆ ಬೇಕಾಗಿರೋ ಸಾಮಾನುಗಳು ಎಲ್ಲ ಅವರು ರೆಡಿ ಮಾಡ್ಕೊಳ್ತಾಯಿದ್ರು. ಅವ್ರು ರೆಡಿಯಾಗೋದ್ರಲ್ಲಿ ನಾನು ಶಾವಿಗೆ ಪಾಯಸ ಮಾಡಿಬಿಡೋಣ ಅಂತ ಶಾವಿಗೆ ಹುರಿದು ಶಾವಿಗೆ ಪಾಯಸ ಸ್ವಲ್ಪ ಮಾಡೋಕ್ಕೆ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಒಂದೊಂದೇ ಮಾಡಿ ಮಾಡಿ ಮುಗಿಸ್ಕೊಂಡು ಮುಗಿಸ್ಕೊಂಡು ಮುಂದಿನ ಹೆಜ್ಜೆ ಇಡ್ತಾ ಹೋಗೋದು. ಹಾಗೆ ಸ್ವಲ್ಪ ಶಾವಿಗೆ ಪಾಯಸ ಮಾಡಿ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದು ಹಾಕಿ ಶಾವಿಗೆ ಪಾಯಸ ರೆಡಿ ಮಾಡಿ ಇಟ್ಟು ಮುಂದಿನ ಕೆಲಸ ಏನು ಮಾಡೋದು ಅಂತ ಮಾಡ್ಕೊಂಡು ರೆಡಿ ನೆಕ್ಸ್ಟ್ ಮುಂದಿನ ಕೆಲಸಕ್ಕೆ ಹೋಗ್ತಾಯಿದ್ದೀನಿ.
ನನ್ನ ಮಗನಿಗೆ ಸಿಹಿ ಪ್ರಿಯ ಅಲ್ವಾ, ಅವನಿಗೆ ಬೇಕೇ ಬೇಕು. ನಾನು ಕಾಯಿ ಕಡುಬು ಮಾಡೋಕ್ಕೂ ರೆಡಿ ಮಾಡ್ಕೊಂಡಿದ್ದೆ, ಆದರೆ ಅವನು ಪಾಯಸ ಇಲ್ಲ ಅಂದರೆ ಕೇಳಲ್ಲ. ಹಾಗಾಗಿ ಅವನಿಗೆ ಇಷ್ಟವಾಗಿರುವಂತಹ ಶಾವಿಗೆ ಪಾಯಸ ಮಾಡಿ ಪೂಜೆ ರೆಡಿ ಮಾಡ್ಕೊಂಡ್ವಿ, ಪೂಜೆ ಶುರು ಮಾಡ್ಕೊಂಡ್ವಿ. ಯಜಮಾನರು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಶುರು ಮಾಡಿದರು. ಅಷ್ಟೊತ್ತಿಗೆ ನಾನು ಒಂದೊಂದೇ ನನ್ನ ಕೆಲಸ ಮುಗಿಸ್ಕೊಂಡು ಒಂದೊಂದೇ ಸಾಮಾನುಗಳನ್ನು, ಪಂಚಕಜ್ಜಾಯ ಇವೆಲ್ಲ ನೈವೇದ್ಯಕ್ಕೆ ಏನೇನು ಬೇಕು ಅದೆಲ್ಲ ತೊಗೊಂಡು ಹೋಗಿ ಇಟ್ಟು ನಾನು ರೆಡಿ ಮಾಡಿ ಕೊಡ್ತಾಯಿದ್ದೆ ಅವ್ರಿಗೆ. ಅವರು ಪೂಜೆ ಶುರು ಮಾಡಿಕೊಂಡಿದ್ದರು. ಹಾಗೆ ನಾವು ಎಲ್ಲರೂ ಪೂಜೆಯಲ್ಲಿ ಭಾಗವಹಿಸಿದ್ವಿ. ನಾವು ಪ್ರತಿ ವರ್ಷದ ಹಾಗೆ ತುಂಬ ಜೋರಾಗಿ ಏನೂ ಮಾಡಲ್ಲ, ಭಕ್ತಿಪೂರ್ವಕವಾಗಿ ಸಣ್ಣ ರೀತಿಯಲ್ಲೇ ಪೂಜೆ ಮಾಡೋದು. ಅದರಿಂದಾಗಿ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಯಜಮಾನರು. ನಾವು ಪೂಜೆಯಲ್ಲಿ ಭಾಗವಹಿಸ್ಕೊಂಡು ದೇವರ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಇದ್ವಿ. ಸುಶಾಂತ್ಗಷ್ಟು ಮನಸ್ಸು ಸರಿ ಇರಲಿಲ್ಲ, ತಕ್ಕ ಮಟ್ಟಿಗಿದ್ದ, ಏನು ಹೇಳಿದರೂ ಮಾಡಲ್ಲ ಹೇಳಲ್ಲ ಅಂತ ಹೇಳಿಕೊಂಡು ಹೇಗೆ ಹೇಗೋ ಪೂಜೆಯಲ್ಲಿ ಬಂದ, ಬಾ ಅಂತ ಕರೆದ ಮೇಲೆ ಬಂದ, ಇಲ್ಲ ಅಂದರೆ ಬರಲ್ಲ ಸಾಮಾನ್ಯ. ಇವತ್ತೇನೋ ಬಂದು ಕೂತ್ಕೊಂಡು ಪೂಜೆ ಅವನು ನೋಡ್ತಾ ಇದ್ದ. ಹಾಗೆ ಪೂಜೆ ಆದಮೇಲೆ ಮಂಗಳಾರತಿ ತಗೊಂಡು ತೀರ್ಥ ತಗೊಂಡು ಎಲ್ಲ ಮಾಡಿಕೊಂಡು ಅವನ ಪಾಡ್ಗೆ ಅವನಿದ್ದ. ಯಾಕಂದರೆ ನಾವು ಅಡುಗೆಲಿ ಬ್ಯುಸಿ ಇದ್ವಿ ಇವತ್ತು, ಅವನ ಕಡೆ ಜಾಸ್ತಿ ಗಮನ ಕೊಡೋಕ್ಕಾಗ್ತಿರ್ಲಿಲ್ಲ. ಆದರೆ ಅವನು ಡಿಮಾಂಡು ಹಾಗೆ ಮಾಡ್ತಿರ್ತಾನೆ, ಅದೇ ಬೇಕು ಇದೇ ಬೇಕು. ಅವನಿಗೆ ಪ್ರತಿ ಹಬ್ಬಕ್ಕೂ ಅವನ ಮೆನುಗಳೆಲ್ಲ ರೆಡಿ ಇರುತ್ತೆ. ಅವನು ಹೇಳಿರೋದು ನಾವು ಮಾಡಬೇಕು, ಇಲ್ಲಾಂದರೆ ಅವನಿಗೆ ಸಿಟ್ಟು ಬರುತ್ತೆ. ಒಂದು ವರ್ಷವೂ ಅವನು ಅದು ಮಾಡಬೇಡ ಅದು ಬೇಡ ಇದು ಬೇಡ ಅಂದರೆ ಕೇಳಲ್ಲ. ಹಾಗಾಗಿ ಮಾಡೋದು ಮಾಡಲೇಬೇಕಾಗತ್ತೆ. ಅದಕ್ಕೆ ಮಾಡಿ ಅವನಿಗೆ ಹೇಳಿದ್ವಿ, ನಮಸ್ಕಾರ ಮಾಡಿ ಹೋಗು ದೇವರಿಗೆ ಅಂದಮೇಲೆ ಏನು ಮನಸ್ಸಿಲ್ಲದ ಮನಸ್ಸಲ್ಲಿ ಒಂದು ನಮಸ್ಕಾರ ಮಾಡ್ದ. ಮಾಡಿಬಿಟ್ಟು ತೀರ್ಥ ತಗೊಂಡು ಎಲ್ಲ ಮಾಡ್ಕೊಂಡು ಹೋದ. ಪ್ರಸಾದ ತೀರ್ಥ ಎಲ್ಲ ತಗೊಂಡು ಅವನವನ ಪಾಡಿಗೆ ಕೂತ್ಕೊಂಡು ಅವನಷ್ಟಕ್ಕೆ ಏನು ಮಾಡ್ತಾ ಇದ್ದ. ನಾವು ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಳ್ತಾ ಇದ್ವಿ. ಹಾಗೆ ಪೂಜೆ ಅಂದಮೇಲೆ ಒಂದು ಒಂಥರ ಏನೋ ಹಬ್ಬ ಆಗಿರುವ ಹಬ್ಬದ ದಿನ ಬೆಳಗ್ಗೆ ಬೇಗ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಒಂಥರ ಪೂಜೆಯಲ್ಲಿ ಭಾಗವಹಿಸೋದೇ ಒಂದು ಖುಷಿ. ನಾನು ಚಕ್ಕುಲಿ ಉಂಡೆಗಳನ್ನೆಲ್ಲ ಮಾಡಿದ್ದೆ. ಹಾಗೆ ಪಂಚಕಜ್ಜಾಯ ನೈವೇದ್ಯಕ್ಕೆ ಅದೆಲ್ಲ ಇಟ್ಟು ಇನ್ನೆಲ್ಲ ಮುಂದಿನ ಮಾಮೂಲಿ ಅಡುಗೆಗಳನ್ನು ಮಾಡ್ತಾಯಿದ್ದೀವಿ ಅಷ್ಟೇ. ಇನ್ನು ತುಂಬ ಜೋರಾಗಿ ಮಾಡದೇ ಇದ್ದರೂ ಚಿಕ್ಕದಾಗಿ ನಮ್ಗೆ ಹೇಗೆ ಅನಿಸುತ್ತೋ ಆ ರೀತಿಯಲ್ಲಿ ನಮಗೆಷ್ಟು ನಮ್ಮ ಭಕ್ತಿ ಭಾವಕ್ಕೆ ಸರಿಯಾಗಿ ನಾವು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಅದೊಂಥರ ಪ್ರತಿ ವರ್ಷವೂ ಒಂದೇ ಥರ. ಇಷ್ಟು ವರ್ಷ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಈ ವರ್ಷ ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗಣೇ ಚೌತಿ ಗಣೇಶ ಹಬ್ಬ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ ಎಲ್ಲ ಕಡೆಯೂ. ಹಾಗೆ ನಾವು ತಕ್ಕ ಮಟ್ಟಿಗೆ ನಮ್ಮ ಒಂದು ಅನುಕೂಲಕ್ಕೆ ಸರಿಯಾಗಿ ನಾವು ಮಾಡ್ತೀವಿ. ಹಾಗೆ ಒಂದು ಮನ್ಸು ಏನೇ ಇದ್ದರೂ ನಮ್ಮ ಭಕ್ತಿ ತುಂಬ ಇಂಪಾರ್ಟೆಂಟು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಕಾಯಿ ಕಡುಬು ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೆ. ಹಾಗೆ ಕಾಯಿ ಕಡುಬು ಮಾಡೋಕ್ಕೆ ಬೆಲ್ಲ ಪಾಕ ಮಾಡೋಕ್ಕೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬಾಣ್ ಗ್ಯಾಸ್ ಹಚ್ಕೊಂಡು ಬೆಲ್ಲ ಹಾಕ್ಕೊಳ್ತಿದ್ದೀನಿ. ಹಾಗೆ ಅದು ಪಾಕ ಸ್ವಲ್ಪ ಗಟ್ಟಿ ಪಾಕ ಬರಬೇಕು. ಗಟ್ಟಿ ಪಾಕ ಬಂದಮೇಲೆ ನೀವು ಅದಕ್ಕೆ ಆಗ ಅದು ನೀರು ಬಿಟ್ಕೊಳ್ಳಲ್ಲ, ಅಂದರೆ ಆರಿದ ಮೇಲೂ ನಿಮಗೆ ಕಡುಬಿನ ಒಳಗಡೆ ಹಾಕಿದಾಗ ಗಟ್ಟಿಯಾಗಿರುತ್ತೆ. ಸ್ವಲ್ಪ ಎಳೆ ಪಾಕ ಆಗಿಬಿಟ್ರೆ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಕೊಬ್ ಬೆಲ್ಲ ಪಾಕ ಬಂದಮೇಲೆ ಅದಕ್ಕೆ ತೆಂಗಿನಕಾಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆರಕ್ಕೆ ಬಿಟ್ಟು ಅದಕ್ಕೆ ನಾನು ಅಕ್ಕಿ ಹಿಟ್ಟಲ್ಲಿ ಮಾಡಿದ್ದೀನಿ. ಒಂದೊಂದು ಸಲ ಅಕ್ಕಿ ರುಬ್ಕೊಂಡು ಮಾಡ್ತೀನಿ, ಈ ಸಲ ಅಕ್ಕಿ ಹಿಟ್ಟಲ್ಲಿ ಕಡುಬಿಗೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ನೀರು ಕುದಿಯೋಕ್ಕಿಟ್ಟು ಅದಕ್ಕೆ ಒಂಚೂರು ತುಪ್ಪ ಆಮೇಲೆ ಉಪ್ಪು ಹಾಕಿ ಅಕ್ಕಿಯನ್ನು ಅಕ್ಕಿ ಹಿಟ್ಟನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಅದು ಗಟ್ಟಿಯಾದಮೇಲೆ ಒಂದು ಚಮಚ ತುಪ್ಪ ಹಾಕಿ ಮುಚ್ಚಿ ಇಟ್ಬಿಟ್ಟು ಬೇರೆ ಕೆಲಸಗಳು ಅಂದರೆ ದೊಡ್ಡ ಮೆಣಸಿನ್ಕಾಯಿ ಆಮೇಲೆ ಬಟಾಣಿ ಹಾಕಿ ಚಿತ್ರಾನ್ನ ಮಾಡಿದ್ದೆ. ಈರುಳ್ಳಿ ಎಲ್ಲ ಉಪಯೋಗಿಸಲ್ವಲ್ಲ ಇವತ್ತು, ಹಾಗಾಗಿ ಲಿಂಬೆ ರಸ ಹಾಕಿ ಬರೀ ಕ್ಯಾಪ್ಸಿಕಮ್ಮು ಮತ್ತು ಬಟಾಣಿ ಒಗ್ಗರಣೆಗೆ ಚೆನ್ನಾಗಿ ಕಡಲೆಕಾಯಿ ಬೀಜ ಹಾಕಿ ಮಾಡಿ ಚಿತ್ರಾನ್ನ ಮಾಡಿ ಬದಿಗಿಟ್ಟು ಇನ್ನು ಕೊನೆಯದಾಗಿ ಕಾಯಿ ಕಡುಬು ಮಾಡಬೇಕಾಗಿತ್ತು. ಕಾಯಿ ಕಡುಬು ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಅಕ್ಕಿ ಹಿಟ್ಟನ್ನು ಇದು ಮಾಡಿ ಮೊಗ್ಚಿ ಇಟ್ಕೊಂಡಿದ್ನಲ್ಲ ಅದನ್ನು ತಣ್ಣಗಾಗಿತ್ತು. ಆಮೇಲೆ ಚಪಾತಿ ಪ್ರೆಸ್ಸರಲ್ಲಿ ಪ್ರೆಸ್ ಮಾಡಿ ನೋಡೋಣ ಅಂತ ನಾನು ಪ್ರತಿ ಸಲ ನಾನು ಹಾಗೇ ಮಡ್ಚಿನೇ ಮಾಡೋದು. ಈ ಸಲ ಕರ್ಜಿಕಾಯಿ ಮೌಲ್ಡಲ್ಲಿ ಹಾಕಿ ನೋಡೋಣ ಅಂತ ಕರ್ಜಿಕಾಯಿ ಮೌಲ್ಡಲ್ಲಿ ಹಾಕಿ ಮಾಡಿದೆ. ಬಟ್ ನಂಗೆ ಅದಷ್ಟು ಇಷ್ಟ ಆಗಿಲ್ಲ. ಅದಕ್ಕಿಂತ ಹಾಗೇ ಪ್ಲಾಸ್ಟಿಕ್ಕನ್ನು ಮಡಚಿಬಿಟ್ಟು ಕಾಯಿ ನಿಮಗೆ ಲಟ್ಸ್ಬಿಟ್ಟು ಪ್ರೆಸ್ ಮಾಡಿ ಆಮೇಲೆ ಅದಕ್ಕೆ ಮಧ್ಯ ಕಾಯಿ ಬೆಲ್ಲ ಇಟ್ಬಿಟ್ಟು ಹಾಗೇ ಫೋಲ್ಡ್ ಮಾಡಿ ಮಾಡಿದ್ರೆ ನನಗೆ ಕಂಫರ್ಟೇಬಲ್ ಆಗ್ತಾಯಿತ್ತು. ಕೊನೆಗೆ ಹಾಗೆ ಮಾಡಿದೆ. ಒಂದು ಸ್ವಲ್ಪ ಕರ್ಜಿಕಾಯಿ ಮೌಲ್ಡಲ್ಲೂ ಮಾಡಿದೆ, ಆಮೇಲೆ ಸ್ವಲ್ಪ ಹಾಗೆ ಪ್ಲಾಸ್ಟಿಕಲ್ಲಿ ಮಡಚಿ ಅದು ಮಾಡಿದೆ. ಅಷ್ಟೊತ್ತಿಗೆ ಗಂಟೆ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಆಗಿತ್ತು. ನನ್ನ ಮಗ ಊಟದ್ದೇನು ಇನ್ನೇನು ಊಟದ ಸಮಯ ಅಂತ ಕಾಯ್ತಾ ಇದ್ದ. ಹಾಗಾಗಿ ಎಲ್ಲ ಮುಗಿಸಿ ಒಂದಾದಮೇಲೆ ಒಂದು ಎಲ್ಲ ಮಾಡಿ ಒಂದು ವಿಶೇಷವಾದ ಊಟ ಇವತ್ತು ಹಬ್ಬ ಅಂದ್ಬಿಟ್ಟು ಎಲ್ಲ ಸಿಹಿ ತಿಂಡಿಗಳನ್ನು ಎಲ್ಲ ಮಾಡಿ, ಖಾರ ಏನು ನಾನು ಬೇರೆ ವೆರೈಟಿ ಬಜ್ಜಿ ಬೋಂಡ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಆಗಾಗ ಮಾಡ್ತಾಯಿರ್ತೀನಿ, ಮತ್ತು ಇವತ್ತು ಬೇಡ ಅಂತ ಬರೀ ಚಿತ್ರಾನ್ನ ಮಾಡಿದೆ. ಹಾಗೆ ರಸಂ ಪಲ್ಯ ಆಮೇಲೆ ಕಾಯಿ ಕಡುಬು ಪಾಯಸ ಇದೆಲ್ಲ ಇತ್ತು. ಆಮೇಲೆ ಸಾಯಂಕಾಲ ನಮ್ಮ ಅಕ್ಕಪಕ್ಕದವರನ್ನು ಕೆಲವರನ್ನು ಕುಂಕುಮ ಕರಿಯೋಕ್ಕೋಸ್ಕರ ಆಮೇಲೆ ನೈವೇದ್ಯಕ್ಕೋಸ್ಕರ ಕಾಬೂಲ್ ಕಡಲೆ ಉಸ್ಲಿ ಮಾಡಿದ್ದೆ. ಕಾಬೂಲಿ ಕಡಲೆ ರಾತ್ರಿ ನೆನೆ ಹಾಕಿ ಮಲಗಿದ್ದೆ, ಹಾಗೆ ಅದರದ್ದು ಉಸ್ಲಿ ಮಾಡಿದ್ದೆ. ಈಗ ಕಾಯಿ ಕಡುಬು ಮಾಡಿ ಆದಮೇಲೆ ಅದನ್ನು ಸ್ಟೀಮಲ್ಲಿ ಬೇಯಿಸಬೇಕಲ್ಲ, ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಬೇಕು. ಅದು ಬೇಯೋಕ್ಕಿಟ್ಟು ಬೇಯೋ ತನಕ ಅಷ್ಟೊತ್ತಿಗೆ ಬೇರೆ ಎಲ್ಲ ರೆಡಿ ಮಾಡಿಕೊಂಡೆ. ಊಟಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕೆಲ್ಲ ರೆಡಿ ಮಾಡಿಕೊಂಡು ಟೇಬಲ್ ಮೇಲೆ ಎಲ್ಲ ಅರೇಂಜ್ ಮಾಡಿಕೊಂಡು ಊಟಕ್ಕೆ ರೆಡಿ ಮಾಡಿದ್ವಿ. ಅದಕ್ಕೆ ಏನೇನು ಅಡುಗೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಶಾವಿಗೆ ಪಾಯಸ ಮಾಡಿದ್ದೆ, ಹಾಗೆ ಟೊಮೆಟೊ ಸಾರು ಮಾಡಿದ್ದೆ. ಆಮೇಲೆ ಸೌತೆಕಾಯಿದು ನಾವು ಎಳೆ ಸೌತೆಕಾಯಿ, ಮುಳ್ಳು ಸೌತೆಕಾಯಿದು ಸಾಸಿವೆ ಅಂತೀವಿ, ರಾಯ್ತ ಅಂತೀವಲ್ಲ, ಅದು ಮಾಡಿದ್ದೆ. ಹಾಗೆ ಅದ್ರ ಜೊತೆ ಬೀನ್ಸು ಕ್ಯಾರೆಟು ಹಾಕಿ ಪಲ್ಯ ಮಾಡಿದ್ದೆ. ಚಿತ್ರಾನ್ನ, ಅನ್ನ, ಮೊಸರು, ಉಪ್ಪಿನಕಾಯಿ, ಹಾಗೆ ಕಾಯಿ ಕಡುಬು, ಇಷ್ಟು ವೆರೈಟಿ ಇತ್ತು. ಚೆನ್ನಾಗಿ ಚೆನ್ನಾಗಾಗಿತ್ತು ಎಲ್ಲನೂ. ಹಬ್ಬ ಹಬ್ಬದ ಹೆಸರಲ್ಲಿ ನಾವೆಲ್ಲ ಮಾಡಿಕೊಂಡು ಚೆನ್ನಾಗಿ ತಿಂದು, ಇನ್ನೇನಲ್ವ, ನಾವು ದೇವ್ರ ಹೆಸರಲ್ಲಿ ತಿನ್ನೋದು ನಾವೇ ತಾನೇ, ಹಾಗೆ ಮಾಡಿಕೊಂಡು ಬೇರೆ ದಿನವೂ ನಮ್ಮನೆ ಯಾವತ್ತೂ ಮಾಡ್ತಾನೇ ಇರ್ತೀವಿ, ವಿಶೇಷ ಅಂತಲ್ಲ. ಬಟ್ಟು ಎಲ್ಲ ಸಿಹಿ ತಿಂಡಿಗಳು ಎರಡು ಮೂರು ವೆರೈಟಿ ಸಿಹಿ ತಿಂಡಿಗಳು ಒಂದೇ ದಿನ ಮಾಡಲ್ಲ. ಹಾಗೆ ಎಣ್ಣೆ ತಿಂಡಿಗಳು ಮಾಡಿ ಇಟ್ಟಿದ್ದೆ, ಸುಮಾರು ಎಣ್ಣೆ ತಿಂಡಿಗಳು ಮಾಡಿದ್ವಿ. ಜೊತೇಲಿ ಕಡಲೆಕಾಯಿ ಬೀಜದ ಉಂಡೆ, ಆಮೇಲೆ ಮಂಡಕ್ಕಿ ಕಡಲೆಪುರಿ ಉಂಡೆ ಎಲ್ಲನೂ ಮಾಡಿದ್ದೆ. ಎಲ್ಲನೂ ಚಕ್ಕುಲಿ ಚೆನ್ನಾಗಾಗಿತ್ತು, ಚಕ್ಕುಲಿನೂ ಎಲ್ಲ ಮಾಡಿಕೊಂಡು ರೆಡಿ ಇರೋ ಕಾರಣ ಈಗ ಊಟಕ್ಕೆ ಇಷ್ಟು ವೆರೈಟಿ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ. ಮಾತಾಡಿಕೊಂಡು ಸುಶಾಂತು ಅವನು ಸಾಮಾನ್ಯ ಟೇಬಲಲ್ಲಿ ಕೂತ್ಕೊಳ್ಳೋದೇ ಇಲ್ಲ, ಇವತ್ತು ನೀನು ಊಟಕ್ಕೆ ಕೂತ್ಕೊಳ್ಬೇಕು ಟೇಬಲಲ್ಲಿ ಅಂತ ಹೇಳಿರೋದಕ್ಕೆ ಬಂದು ಕೂತ್ಕೊಂಡಿದ್ದಾನೆ. ಅವನಿಗೆ ಟೇಬಲ್ ಇಷ್ಟ ಆಗಲ್ಲ, ಹಾಗಾಗಿ ಬರೇ ಸಿಹಿ ತಿಂಡಿ ಮೇಲೆ ಕಣ್ಣಿತ್ತು ಅವನಿಗೆ. ಊಟ ಆದಮೇಲೆ ನಾನು ಸಾಯಂಕಾಲ ಒಂದು ನಾಲ್ಕು ಗಂಟೆ ಹಾಗೆ ಕಾಬೂಲ್ ಕಡಲೆಯ ಉಸ್ಲಿ ಮಾಡಿದೆ. ಬಿಸಿ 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 ಕಾಬೂಲ್ ಕಡಲೆ ಉಸ್ಲಿ ನೋಡಿ ಹೊಗೆ ಬರ್ತಾಯಿದೆ. ಉಸ್ಲಿ ಮಾಡಿ ಅದನ್ನು ಪ್ರಸಾದ ಅಂತ ನೈವೇದ್ಯಕ್ಕೆ ಇಟ್ಟಿದ್ದೆ. ಹಾಗೆ.
ಶ್ರೀ ಗಣೇಶ್ವರ ಜಯ ಜಗದೀಶ್ವರ, ಶ್ರೀ ಗಣೇಶ್ವರ ಜಯ ಜಗದೀಶ್ವರ, ಸೇವಿತ ಜನಮುಖ ವರದ ಭಯಕರ, ಶ್ರೀ ವಿದ್ಯೋಪಾಸನ ಬೋಧಕರ ಸದಾನಂದ ಚಿನ್ಮಯ ಕಾರ ಜಯ ಶ್ರೀ ಗಣೇಶ್ವರ ಜಯ ಜಗದೀಶ್ವರ. ಯಾಗ ಯೋಗ ಫಲ ಕಾರಕ, ಯಾಗ ಯೋಗ ಫಲ ಕಾರಕ, ಪಂಚಾಯತನ ಪ್ರಪೂಜ್ಯ ನಾಯಕ, ಯಾಗ ಯೋಗ ಫಲ ಕಾರಕ, ಪಂಚಾಯತನ ಪ್ರಪೂಜ್ಯ ನಾಯಕ, ರಾಗರಹಿತ ಮಾನಸಿಕ ವಾಂಛಿಕ ಕಾಯಕ ಧರ್ಮಾದಿ ಫಲದಾಯಕ ಏಕದಂತ ಗಿರಿರಾಜ ಸುತ ಸುತ ಹಿರಣ್ಯಮಣಿಕುಂಡಲ ಶೋಭಕರ ಶ್ರೀಕರ ಯಾಮಿನೀಕರ ಶೇಖರ ಹಿತಕರ ದಾನವ ಕುಲಭೀಷಣ ಜಯ ಶ್ರೀ ಗಣೇಶ್ವರ ಜಯ ಜಗದೀಶ್ವರ ಸೇವಿತ ಜನಮುಖ ವರದ ಭಯಕರ ಶ್ರೀ ವಿದ್ಯೋಪಾಸನ ಬೋಧಕರ ಸದಾನಂದ ಚಿನ್ಮಯ ಕಾರ ಜಯ ಶ್ರೀ ಗಣೇಶ್ವರ ಜಯ ಜಗದೀಶ್ವರ.
ಮುಸ್ಸಂಜೆ ಹೀಗೆ ಗಣೇಶನ ಕೀರ್ತನೆಯೊಂದಿಗೆ ಅಕ್ಕಪಕ್ಕದ ಕೆಲವು ಮನೆಯವರನ್ನು ಕುಂಕುಮ ಕರೆದಿದ್ದೆ. ಹಾಗೆ ಅವ್ರು ಯಾರನ್ನು ನಾನಿಲ್ಲಿ ತೋರ್ಸೋಕ್ಕೆ ಹೋಗಿಲ್ಲ. ಹಾಗೆ ಈ ಈ ರೀತಿಯಾಗಿ ನಾವು ನಮ್ಮ ಗಣೇಶನ ಹಬ್ಬವನ್ನು ಆಚರಿಸಿದ್ವಿ. ನೀವೆಲ್ಲ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.